ಏನು ಇವನು ಹೀರೋ ಶೋರೂಮ್ ಮುಂದೆ ನಿಂತ್ಕೊಂಡು ಏನು ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಾ? ಹೀರೋ ಶೋರೂಮ್ ಅಲ್ಲಿ ಒಂದು ಬೈಕ್ನ ಬುಕ್ ಮಾಡಿದ್ದೆ ನಾನು. ಬುಕ್ ಮಾಡಿ ಸುಮಾರು ಒಂದು ವಾರದ ಮೇಲಾಗಿತ್ತು. ನನಗೆ ಶೋರೂಮ್ ಕಡೆಯಿಂದ ಒಂದು ಕಾಲ್ ಬಂತು, ಸರ್ ನೀವು ಬುಕ್ ಮಾಡಿರೋ ವೆಹಿಕಲ್ಲು ಬಂದಿದೆ, ಬಂದು ತಗೊಂಡೋಗಿ ಅಂತ. ಅದಕ್ಕೆ ನಾನು ಸ್ವಲ್ಪನೂ ತಡ ಮಾಡದೆ ಬಂದು ಪೇಮೆಂಟ್ ಮಾಡೋಣ ಅಂತ ಹೇಳಿ ಶೋರೂಮ್ ಕಡೆಗೆ ಹೋಗಿದ್ದೆ. ಆದ್ರೆ ನಾನು ಶೋರೂಮ್ ಇಂದ ಕಾಲ್ ಮಾಡಿದವ್ರನ್ನ ಮೀಟ್ ಆಗೋಣ ಅಂತಂದ್ರೆ ಅಲ್ಲಿ ಯಾರು ಕಾಣಲಿಲ್ಲ ನನಗೆ. ಆಗ ಇನ್ನೊಬ್ರು ಪರ್ಸನ್ ಬಂದು, ಸರ್ ಸ್ವಲ್ಪ ಹೊತ್ತು ವೇಟ್ ಮಾಡಿ ಬರ್ತಾರೆ ಅಂತ ಹೇಳಿದ್ರು. ಸೊ ಆಯ್ತು ಅಂತೇಳಿ ನಾನು ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೆ ಅವ್ರಿಗೋಸ್ಕರ. 5 ನಿಮಿಷ ಆದ್ಮೇಲೆ ನಾನು ಕಾಲ್ ಮಾಡಿದವರು ಬಂದ್ರು. ಸೊ ಬಂದು ನನ್ನನ್ನ ವಿಚಾರಿಸ್ಕೊಂಡ್ರು, ವೆಹಿಕಲ್ ಡೆಲಿವರಿ ಇವತ್ತೇ ತಗೊಂತೀರಾ ಇಲ್ಲ ನಾಳೆ ತಗೊಂತೀರಾ ಅಂತ. ಆಗ ನಾನು ಹೇಳಿದೆ ಅವ್ರಿಗೆ, ಸರ್ ಇವತ್ತು ಡೆಲಿವರಿ ಬೇಡ, ಇವತ್ತು ಬರೀ ಪೇಮೆಂಟ್ ಮಾಡೋಗ್ತೀನಿ, ನಾಳೆ ವೆಹಿಕಲ್ ಡೆಲಿವರಿ ತಗೊಂತೀನಿ ಅಂತ ಹೇಳಿದೆ. ನಾನು ಶೋರೂಮ್ಗೆ ಹೋಗಿದ್ದು ಶುಕ್ರವಾರ ದಿನ, ಆದ್ರೆ ನನಗೆ ಗಾಡಿ ಬೇಕಿದ್ದು ಶನಿವಾರ. ಯಾಕೆ ಶನಿವಾರನೇ ಬೇಕು ಅಂತ ಹೇಳಿದ್ರೆ ಅಂದ್ರೆ, ಶನಿವಾರ ದಿನದಂದು ಶನಿ ಪ್ರದೋಷ ನಡೀತಾ ಇತ್ತು ಅವತ್ತಿನ ದಿನ. ಆ ದಿನದಂದು ನಾನು ಗಾಡಿ ತಗೊಂಡ್ರೆ ಸಾಕ್ಷಾತ್ ಪರಶಿವನ ಆಶೀರ್ವಾದ ನನ್ನ ಗಾಡಿ ಮೇಲೆ ಇರುತ್ತೆ ಅಂತ ನಾನು ನಂಬಿದ್ದೆ. ಸರಿ ಸರ್, ನೀವ್ ಹೇಳ್ದಂಗೆ ನಾಳೆನೇ ಡೆಲಿವರಿ ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡ್ರು. ನಾನ್ ಪೇಮೆಂಟ್ ಮಾಡಬೇಕು ಅಂತ ತಗೊಂಬಂದಿದ್ದ ದುಡ್ಡನ್ನ 2ರಿಂದ 3 ಸರಿ ಅನ್ಸಿದೆ. ಯಾಕ್ರೆ ಅಷ್ಟು ಸರಿ ಕೌಂಟ್ ಮಾಡ್ತೀರಾ, ನಿಮ್ಗೇನ್ ಲೆಕ್ಕ ಬರಲ್ವಾ ಅಂತ ನೀವು ನಮ್ಗೆ ಕೇಳ್ಬೋದು. ಲೆಕ್ಕ ಹಾಕೋದಕ್ಕೇನೋ ಬರುತ್ತೆ. ಯಾಕೆ ನಾನು ಅಷ್ಟು ಸತಿ ಕೌಂಟ್ ಮಾಡಿದೆ ಅಂತಂದ್ರೆ, ಕೌಂಟ್ ಮಾಡ್ತಾ ಇರೋ ಪ್ರತಿಯೊಂದು ನೋಟಲ್ಲೂ ಸಹ ನನ್ನ ಕಷ್ಟದ ಪ್ರತಿಫಲ ಇದೆ. ಸರಿ ಆಯ್ತು, ಇವೆಲ್ಲ ಹೇಳಿ ನಿಮ್ಮನ್ನ ಎಮೋಷನ್ ಮಾಡೋದು ಇಷ್ಟ ಇಲ್ಲ ನನಗೆ. ಮೈನ್ ಮ್ಯಾಟರ್ಗೆ ಬರ್ತೀನಿ. ಹೇಳ್ದಂಗೆ ಶನಿವಾರ ಶೋರೂಮ್ಗೆ ಹೋಗಿ ನಾನು, ನಮ್ಮಮ್ಮ ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದಿದ್ರು. ಶೋರೂಮ್ನವರು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ನಮಗೆ ಚೆಕ್ ಮಾಡ್ಕೊಳ್ಳೋಕೆ ಹೇಳಿದ್ರು. ಡಾಕ್ಯುಮೆಂಟ್ಸ್ ಅಂದ್ರೆ ಫಸ್ಟ್ ನಮಗೆ ಕೊಡೋದು ಟ್ಯಾಕ್ಸ್ ಇನ್ವಾಯ್ಸ್, ಮತ್ತೆ ವೆಹಿಕಲ್ದು ಪ್ರೈಸ್, ಮತ್ತೆ ಇನ್ಶೂರೆನ್ಸ್, ಈ ತರ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ನಮಗೆ ಚೆಕ್ ಮಾಡ್ಕೊಳ್ಳೋಕೆ ಹೇಳ್ತಾರೆ. ಅದಾಗಿದ್ದಾದ್ಮೇಲೆ ನನಗೆ ಸೈನ್ ಮಾಡಿ ಸರ್ ಅಂತ ಹೇಳಿ ಒಂದು ಫಾರ್ಮ್ ನ ಕೊಡ್ತಾರೆ. ಸರಿ ಕೊಡಿ ಸರ್ ಅಂತ ಹೇಳಿ ಖುಷಿಯಿಂದ ಮಾಡ್ಕೊಟ್ಟೆ. ನಮ್ಮ ತಾಯಿ ಅವರು ಬ್ಯಾಂಕ್ ಅಲ್ಲಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಪ್ರತಿಯೊಂದು ಹಣದ ವಿಚಾರದಲ್ಲೂ ಪರ್ಫೆಕ್ಟ್ ಆಗಿರ್ಬೇಕು. ಅದಕ್ಕೆ ನಾನ್ ಡಾಕ್ಯುಮೆಂಟ್ ಚೆಕ್ ಮಾಡಿದ್ದಲ್ದೆ ನಮ್ಮ ಅಮ್ಮನೂ ಸಹ ಇನ್ನೊಂದ್ಸರಿ ರೀಚೆಕ್ ಮಾಡಿದ್ರು. ಇಲ್ಲಿ ಇನ್ನೊಂದು ಟ್ವಿಸ್ಟ್ ವಿಚಾರ ಏನಪ್ಪಾ ಅಂತಂದ್ರೆ, ನಾನು ಯಾವ ಗಾಡಿ ತಗೊಂತಾ ಇದೀನಿ ಅಂತ ನಮ್ಮ ಅಮ್ಮಗೆ ಗೊತ್ತಿಲ್ಲ. ಆದ್ರೆ ತಗೊಂಡಿದ್ದಾದ್ಮೇಲೆ ಒಂದೇ ಸರಿ ತೋರ್ಸೋಣ ಅಂತ ಹೇಳಿ ನಾನು ಶೋರೂಮ್ ಕರ್ಕೊಂಡ್ ಬಂದಿದ್ದೆ ನಮ್ಮ ತಾಯಿಯವ್ರನ್ನ. ಇನ್ನೇನ್ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಏನ್ ಬರುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ.
Girls with their nails done now. I think the girls with their nails done now. I think the girls with their nails done now. Girls with their nails done.
ನಾನಂತೂ ನನ್ನ ಹೊಸ ಬೈಕನ್ನು KGF ಅಲ್ಲಿ ಬರೋ ಗರುಡ ರಿವೀಲ್ ಸೀನನ್ನು ಯಾವ ಥರ ರೀಮೇಕ್ ಮಾಡ್ತಾರೋ ಆ ಥರ ಫೀಲ್ ಆಯಿತು ನನಗಂತೂ. ರಿವೀಲ್ ಮಾಡಿದಾದ್ಮೇಲೆ ಒಂದು ಫೋಟೋ ಅಥವಾ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಗಾಡಿ ಮೇಲೆ ಕೂತ್ಕೊಂಡು ಒಂದು ಪೋಸ್ನ ಕೊಡ್ತಾ ಇದ್ದೆ. ಆ ಕಡೆಯಿಂದ ನಮ್ಮ ಫ್ರೆಂಡ್ಸು ವಿಡಿಯೋ ಮತ್ತೆ ಫೋಟೋಸ್ ಎಲ್ಲ ಶೂಟ್ ಮಾಡ್ತಾ ಇದ್ರು. ಗಾಡಿ ಮೇಲೆ ಕೂತ್ಕೊಂಡು ಪೋಸ್ ಕೊಡಬೇಕಾದ್ರೆ ನಾನು ಒಳಗಡೆಯಿಂದ ಏನೋ ಗೊತ್ತಿಲ್ದಿರ ನನಗೆ ಖುಷಿ ಆಗ್ತಾ ಇತ್ತು. ಅದನ್ನ ಯಾರೊಂದಿಗೂ ಹಂಚ್ಕೊಳಕ್ ಆಗ್ತಿರ್ಲಿಲ್ಲ. ಗಾಡಿನ ಸ್ಟಾರ್ಟ್ ಮಾಡಿ ಸಡನ್ ಆಗಿ ಮೂವ್ ಮಾಡೋದು ಬೇಡ ಅಂತೇಳಿ 2 ನಿಮಿಷ ವಾರ್ಮ್ ಅಪ್ ಆಗೋದಕ್ಕೆ ಬಿಟ್ಟಿದ್ದೆ. 2 ನಿಮಿಷ ಆದ್ಮೇಲೆ ಗಾಡಿನ ನಿಧಾನಕ್ಕೆ ಮೂವ್ ಮಾಡಿದೆ.
ನೆಕ್ಸ್ಟು ಹೀರೋ ಶೋರೂಮಲ್ಲಿ ನಮಗೆ ರವಿಕುಮಾರ್ ಸರ್ ಅಂತ ಒಬ್ರು ಇದ್ದಾರೆ. ಇವರು ಮಾಡುವಂಥ ಗಾಡಿ ಬಗ್ಗೆ ಪ್ರತಿಯೊಂದು ಎಕ್ಸ್ಪ್ಲನೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕಸ್ಟಮರ್ಸ್ಗೆ ಏನೇ ಡೌಟ್ ಇರಲಿ ಅವರು ವಿತಿನ್ 1 ಮಿನಿಟ್ ಅಲ್ಲಿ ಕ್ಲಾರಿಫೈ ಮಾಡ್ತಾರೆ. ಅವರು ನನಗೆ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಡಿಸ್ಪ್ಲೇ ಬರುವಂಥ ಫೀಚರ್ಸ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಲೈಕ್ ನಾವು ಡಿಸ್ಪ್ಲೇನ ಹೇಗೆ ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋಬಹುದು, ಅದೇ ರೀತಿ ನ್ಯಾವಿಗೇಷನ್ನ ಯಾವ ಥರ ಯೂಸ್ ಮಾಡಬೇಕು, ಮೋಡ್ಸ್ನ ಹೇಗೆ ಚೇಂಜ್ ಮಾಡಬೇಕು, ಅದೇ ರೀತಿ ಡಿಸ್ಪ್ಲೇನಲ್ಲಿ ಇರುವಂಥ ಸೆನ್ಸರ್ಗಳ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು.
ಮೂವ್ ಮಾಡ್ತಾರೆ, ಅವಾಗ ಆನ್ ಆಗುತ್ತೆ. ಇಲ್ಲಾಂದ್ರೆ ನಾವು ಮೂವ್ ಮಾಡಿದ್ರೆ 40 ಡಿಗ್ರಿ, 40 ಕಿಲೋಮೀಟರ್ ಆಟೋಮೆಟಿಕ್ ಆನ್ ಆಗುತ್ತೆ. ನಾರ್ಮಲ್ ಗೇರ್ ಪ್ರೆಸ್ ಮಾಡ್ಕೊಂಡು ಯಾವ ಸ್ಪೀಡ್ ಇದೆ ಎಲ್ಲ ನಿಮ್ಗೆ.
ಅವರು ಎಕ್ಸ್ಪ್ಲೇನ್ ಮಾಡಿದ್ದಾದಮೇಲೆ ನನಗೆ ಅಂತ ಕೆಲವೊಂದಿಷ್ಟು ಡೌಟುಗಳು ಇತ್ತು, ಅದನ್ನು ಅವ್ರಿಗೆ ಕೇಳ್ತಾ ಇದ್ದೆ. ಅವರು ಉತ್ತರ ಕೊಡ್ತಾನೆ ಇದ್ರು. ಸರಿ ಸರ್, ಡಿಸ್ಪ್ಲೇನ ನನ್ನ ಮೊಬೈಲ್ಗೆ ಕನೆಕ್ಟ್ ಮಾಡಿಕೊಡಿ, ಯಾವ ಥರ ಆಪ್ರೇಟ್ ಮಾಡಬೇಕು ಅಂತ ಈಗಲೇ ಹೇಳ್ಕೊಡಿ ಸ್ಪಾಟಲ್ಲೇ ಅಂತ ನಾನು ಅವ್ರು ಕೇಳಿದೆ. ಅವರು ಸರ್ ಇನ್ವಾಯ್ಸ್ ಬರೋವರೆಗೂ ನಮಗೆ ಮೊಬೈಲ್ನ ಕನೆಕ್ಟ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಅವ್ರು ಹೇಳಿದ್ರು. ಈ ಬೈಕ್ದು ಇನ್ವಾಯ್ಸ್ ಬಂದು ಬೇರೆ ಕಡೆಯಿಂದ ಮಾಡಿಸ್ಕೊಡ್ತಾ ಇದೀವಿ ಸರ್, ನಿಮಗೆ ಹೆಚ್ಚು ಕಮ್ಮಿ 2ರಿಂದ 3 ದಿನ ತಗೊಳುತ್ತೆ ಇನ್ವಾಯ್ಸ್ ಬರೋದಕ್ಕೆ ಅಂತ ಅವ್ರು ಹೇಳಿದ್ರು. ಸರಿ ಸರ್ ಆಯಿತು, ಮೊಬೈಲ್ ಕನೆಕ್ಷನ್ ಬಿಟ್ಟು ಮಿಕ್ಕಿದ್ದು ಏನೇನು ಫ್ಯೂಚರ್ಸ್ ಇದೆ ಎಲ್ಲ ನನಗೊಂದ್ಸರಿ ಅಪ್ಡೇಟ್ ಮಾಡಿ ಅಂತ ನಾನು ಎಲ್ಲ ಕೇಳ್ತಾ ಇದ್ದೆ ಅವರಿಗೆ. ನಾನಂತೂ ನನ್ನ ತಲೆಯಲ್ಲಿ ಇದ್ದಿದ್ದ ಕ್ವಶನ್ಗಳನ್ನೆಲ್ಲ ಅವ್ರ ಹತ್ರ ಕೇಳಿ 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 ಅವರು ಉತ್ತರ ಕೊಟ್ಟು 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 ಸಾಕಾಗೋದ್ರು ಪಾಪ. ಈ ಬೈಕಲ್ಲಿ ಏನಪ್ಪಾ ಅಂತಂದ್ರೆ ಇನ್ನೊಂದು ಮ್ಯಾಜಿಕಲ್ ಫ್ಯೂಚರ್ ಇದೆ, ಅದನ್ನ ನಿಮಗೆ ಫಸ್ಟ್ ಸರ್ವಿಸ್ ಆದಮೇಲೆ ರಿವ್ಯೂ ಮಾಡಿ ನಿಮಗೆ ತೋರಿಸ್ತೀನಿ ಯಾವುದು ಅದು ಮ್ಯಾಜಿಕಲ್ ಫ್ಯೂಚರು ಅಂತ. ಎಕ್ಸ್ಪ್ಲನೇಷನ್ ಎಲ್ಲ ಮಾಡಿದ್ದಾದ್ಮೇಲೆ ಗಾಡಿದು ಸ್ವಲ್ಪ ಸಿನಿಮ್ಯಾಟಿಕ್ ಶಾರ್ಟ್ಸ್ ತಗೊಳ್ಳೋಣ ಅಂತೇಳಿ ತಗೊಂಡೆ.
ನಾನಿನ್ನ ಕಂಡೆ ಬಲು ಮೋಹಗೊಂಡೆ, ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ. ನಾನಿನ್ನ ಕಂಡೆ ಬಲು ಮೋಹಗೊಂಡೆ, ಪ್ರೇಮಾನುರಾಗದಿ ಕೈ ಹಿಡಿದೆ. ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತ.
ಗಾಡಿನ ಡೆಲಿವರಿ ತೊಗೊಂಡಿದ್ದಾದ್ಮೇಲೆ ಗೇಟ್ ಹತ್ರ ಬಂದಿದ್ವಿ. ನಮ್ಮ ಸೆಕ್ಯೂರಿಟಿ ಅಣ್ಣಗೆ ಗೇಟ್ ಪಾಸ್ ಕೊಟ್ಟು ನಮ್ಮ ಗಾಡಿನ ತಗೊಂಡು ಹೋಗೋಣ ಅಂತ. ನಮ್ಮ ತಾಯಿ ಅವ್ರಿಗೇನೋ ಗಾಡಿ ಫೈನಲಿ ತೋರ್ಸಾಯ್ತು. ಈ ಗಾಡಿ ನಮ್ಮಮ್ಮಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕೇಳೋಣ ಅಂತೇಳಿ ಅವ್ರ ಮುಂದೆ ಹೋದೆ. ಏನಮ್ಮ ಗಾಡಿ ಇಷ್ಟ ಆಯ್ತಾ, ಚೆನ್ನಾಗಿದೆಯಾ ಅಂತ ಕೇಳೋದಕ್ಕೆ ಅವ್ರ ರಿಯಾಕ್ಷನ್ ಒಂದ್ಸರಿ ನೋಡ್ಕೊಬಿಡಿ. ನಾನು ಆ ಥರ ಕೇಳಿದ್ಮೇಲೆ ನಮ್ಮಮ್ಮ ಏನೂ ಉತ್ತರ ಕೊಟ್ಟಿಲ್ಲ, ಆದರೆ ಒಂದು ಸ್ಮೈಲ್ ಅಂತೂ ಮಾಡಿದ್ರು. ಇದರಿಂದ ನನಗೆ ಅನಿಸ್ತು ನಮ್ಮಮ್ಮ ಗಾಡಿ ಇಷ್ಟ ಆಯಿತು ಅಂತ. ಮತ್ತೆ ಅವತ್ತು ಸಂಜೆನೇ ಹೋಗಿ ನಾನು ಪೂಜೆ ಮಾಡಿಸೋಣ ಅಂತೇಳಿ ದೇವಸ್ಥಾನಕ್ಕೆ ತಗೊಂಡೋಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನಾನು ಪೂಜೆಯನ್ನು ಮಾಡಿಸ್ದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ದೇವರುಗಳು ಒಂದೇ ಕಡೆ ಇರೋದ್ರಿಂದ ಎಲ್ಲ ದೇವರ ಆಶೀರ್ವಾದನೂ ನನ್ನ ಗಾಡಿ ಮೇಲೆ ಸದಾಕಾಲ ಇರುತ್ತೆ ಅಂತ ನಾನು ಅಲ್ಲಿಗೆ ತಗೊಂಡೋಗಿ ಪೂಜೆ ಮಾಡಿಸ್ದೆ. ನಮ್ಮ ಗಾಡಿಗೆ ಪೂಜೆ ಮಾಡುವಂಥ ಅರ್ಚಕರು ಮಹಾಮಂಗಳಾರತಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ರು. ಸೊ ಪರವಾಗಿಲ್ಲ ಅಂತೇಳಿ ನಾನು ದೇವರ ದರ್ಶನ ಪಡ್ಕೊಂಡು ಅರ್ಚನೆ ಮಾಡಿಸಿ, ಅದಾದಮೇಲೆ ನೆಕ್ಸ್ಟು ನಾನು ಗಾಡಿಗೆ ಪೂಜೆ ಮಾಡಿಸೋಣ ಅಂತೇಳಿ ಅರ್ಚಕರಲ್ಲಿ ವಿನಂತಿ ಮಾಡಿಕೊಂಡೆ. ದಯವಿಟ್ಟು ಯಾರು ಕ್ಯಾಮ್ರಾ ಆ್ಯಂಗಲ್ನ ಸರಿಯಾಗಿಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂದರೆ ನಾನು ಇದು ಶೂಟ್ ಮಾಡಿದ್ದು ಬರೀ ನಾನು ರೀಲ್ಸ್ ಮಾಡೋಣ ಅಂತೇಳಿ ಶೂಟ್ ಮಾಡಿಕೊಂಡೆ. ಆದರೆ ಇದನ್ನು ನಾನು ಎಡಿಟ್ ಮಾಡೋವಾಗ ಆಟೋ ಫ್ರೇಮ್ ಮಾಡಿದ್ದಕ್ಕೆ ನನಗೆ ಈ ಥರ ಔಟ್ಪುಟ್ ಬಂದಿದೆ. ಸೊ ದಯವಿಟ್ಟು ಯಾರು ಬೇಜಾರಂತೂ ಆಗಬೇಡಿ. ಇಷ್ಟು ದಿನ ನೀವು ನನ್ನನ್ನು ಸಪೋರ್ಟ್ ಮಾಡ್ತಾ ಇದ್ದಕ್ಕೆ, ಅದೇ ರೀತಿ ಆ ದೇವರ ಆಶೀರ್ವಾದ ಇಲ್ದಿರ ನಾನು ಈ ಗಾಡಿ ತಗೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮತ್ತು ನನ್ನ ಗಾಡಿ ಮೇಲೆ ಸದಾಕಾಲ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.